ನಿನ್ನ ಬಿಟ್ಟು ನಾನು ಇರಂಗಿಲ್ಲ ನಾನು ಬಿಟ್ಟು ನೀನ್ ಇರಬಾರ್ದು ಅದ ಮದುವೆಯಾಗಿ ಎರಡು ಮಕ್ಕಳಾದ ಮೇಲೆ ಗಂಡ ಮಂದಿ ದೇವ್ರ ಗುಡಿಗೆ ದಿನ ಜಗಳಾಗ್ತದೆ ಅವಾಗ ಶುರುವ ಈ ಮನೆಯಾಗ ನೀನ್ ಇರಬೇಕು ಇಲ್ಲ ಅವನಿಕ್ಕಿಂತ ದೊಡ್ಡರು ಯಾರು ಇಲ್ಲು ಅವ ಕರೆನ ಹೇಳೇನ ಕರೆನ ಹೇಳೇನಂದಾಗ ಆಗ ಆ ಹಜರತ್ ಹಿಮಾಮ ಸಾಹೇಬ ಕೈ ಮುಗಿದು ಹೇಳ್ತೀನಿ ಅಪ್ಪ ಮಗ ಆಡಿದ ಮಾತು ತಪ್ಪು ತಿಳ್ಕೋಬೇಡ್ರಿ ಅಪ್ಪ ತಪ್ಪು ತಿಳ್ಕೋಬೇಡ್ರಿ ಎಂದಾಗ ಗೋವಿಂದ ಭಟ್ರು ಅಂತಾರ ಇವರ ಮಾತುಗಳೇ ಹಾಗೆ ಇವರ ಮಾತುಗಳೇ ಹಾಗೆ ಕಾರಣ ಯಾವ ಶರಣರ ಬಾಯಾಗ ಯಾವಾಗ ಏನ ಮಾತುಗಳು ಬರ್ತವೆ ಗೊತ್ತಿಲ್ಲ ನವಲಗುಂದದ ನಾಗಲಿಂಗ ಶಿವಯೋಗಿ ರಾಯಚೂರು ಜಿಲ್ಲೆ ಸಿಂಧಾನೂರ ತಾಲೂಕಿನ ಜವಳಗಿರ ಗ್ರಾಮದ ಪಂಚಾಳ ಸಮಾಜದಲ್ಲಿ ಜನ್ಮ ತಾಳಿ ಬಂದ ನಾಗಲಿಂಗ ಸಾಲಿಗೆ ಹೋಗಿದ್ದ ಮಗ ಸಾಲಿಗೆ ಹೋಗಿ ಮಠ ಮಠ ಮಧ್ಯಾಹ್ನ ಓಡೋಡಿ ಮನೆಗೆ ಬರ್ತಾನೆ ಓಡೋಡಿ ಮನೆಗೆ ಬಂದ ಮನೆಗೆ ಬಂದಾಕ್ಷಣ ನವಲಗುಂದದ ನಾಗಲಿಂಗ ಶಿವಯೋಗಿಯ ತಾಯಿ ನಾಗಮ್ಮ ಹೊಲಕ್ಕೋಗಿ ಬಂದ ಮೇವು ಹೊರಿ ಮನೆ ಮುಂದೆ ಹಾಕಿ ಮನೆ ಒಳಗೆ ಹೋಗಿ ಬಾಗಲೇ ಮುಚ್ಚಿಕೊಂಡು ಬಚ್ಚಲ್ದಾಗ ಕುಳಿತು ಸ್ನಾನ ಮಾಡಕ್ಕೆ ಸ್ನಾನ ಅವಧೂತರು ಮಹಾತ್ಮರ ಬಾಯಾಗಿ ಯಾವಾಗ ಏನು ಮಾತು ಬರ್ತಾವ ಗೊತ್ತಿಲ್ಲ ಇರ್ಲಿ ಬಿಡಿ ಅವ ಅವರ್ಲ ಬಿಡ್ರಮ್ಮ ಅವ್ರಲ್ಲಿ ಹಂಗ ಹುಡುಗ್ರದ್ದು ಅಲ್ಲಿ ಕಡಿಸಿ ಬಿಡ್ರಿ ಇರ್ಲಿಲ್ಲ ಶಾಲೆಯಿಂದ ಮನೆಗೆ ಬಂದ ನಾಗಲಿಂಗ ಶಿವಯೋಗಿ ಮನೆಗೆ ಬರೋದೊಳಗ ಮನೆ ಬಾಗಲ ಮುಚ್ಚಿತ್ತು ಯವ್ವಾ ಯವ್ವಾಂಗ ಬಾಗಿಲು ಬರೆಸಿದ ಯಾರು ಯಾರು ಎಂದು ತಾಯಿ ಕೇಳ್ತಾಳ ಯವ್ವ ನಾನು ನಿನ್ನ ಮಗ ನಾಗಲಿಂಗ ಬಂದಿನಿ ಬಾಗಲಿ ತೆಗಿವೆ ಯವ್ವ ಬಾಗಿಲಿ ತೆಗಿ ಎಂದಾಗ ಹಡೆದ ತಾಯಿಯಾಗಿರುವಂತ ನಾಗಮ್ಮ ಎಪ್ಪಾ ನಾಗಲಿಂಗ ನಾನು ಸ್ನಾನ ಮಾಡಕತ್ತೀನಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟಬಾರು ನಾಗಲಿಂಗ ಅಂದಾಗ ಯವ್ವಾ ನಾ ಒಳಗೆ ಬರುತ್ತೀನಿ ಬಂದು ನೋಡ್ತೀನಿ ಅಂತನ ಆರು ವರ್ಷದ ಮಗನ ಒಲಗುಂದದ ನಾಗಲಿಂಗ ಶಿವಯೋಗಿ ಎಪ್ಪಾ ಮೈ ಮೇಲೆ ಬಟ್ಟಿ ಇಲ್ಲೋ ಮೈ ಮೇಲೆ ಬಟ್ಟಿ ಇಲ್ಲ ದಿಗಂಬರಳಾಗಿ ನಾ ಸ್ನಾನ ಮಾಡಕತ್ತೀನಿ ಅದಕ್ಕೆ ಬರಬೇಡ ನಾಗಲಿಂಗ ಅಂದಾಗ ಇಲ್ಲವೇ ಯವ್ವ ನಾನು ಬರುತ್ತೀನಿ ನಾನು ಭೂಮಿಗೆ ಬಂದ ದಾರಿ ಯಾವುದು ಅಂತ ನೋಡಬೇಕನ್ನ ಆಶೆ ನನಗಾಗ್ಯದ ಯವ್ವ ಬಾಗಿಲು ತೆಗಿ ನಾ ಬರ್ತೀನಿ ಅಂದಾಗ ಥೂ ಹುಚ್ಚ ಹೆಣ್ಣು ಮಕ್ಕಳನ್ನ ಬೆತ್ತಲೆ ನೋಡಿದ್ರೆ ಪಾಪ ಬರ್ತೈತಿಲಿ ಏನು ಮಾತಾಡ್ತೀಯೋ ನಾಗಲಿಂಗ ಅಂದಾಗ ಯವ್ವ ಯವ್ವ ತಾಯಿ ಎನ್ನುವ ಎರಡು ಅಕ್ಷರದೊಳಗ ಪ್ರೀತಿ ಮಮತೆ ವಾಸಲ್ಯ ಕರುಣೆ ಐತಿ ಅಂತ ನಾ ತಿಳ್ಕೊಂಡಿದ್ದೆ ಯವ್ವ ಯವ್ವ ನಾನು ಭೂಮಿಗೆ ಬಂದ ದಾರಿ ಯಾವುದು ಅಂತ ನೋಡಿದ್ರೆ ನನ್ನ ನೋಡಿ ನನಗೆ ನಾಚಿಕೆಯಾಗ ಬರಬೇಕವ್ವ ಏನು ಮಾತು ಕಲ್ತೀಯಲೋ ನಾಗಲಿಂಗ ಅಂತ ಅಂದಕಿನ ಒಂದು ಸೀರೆಯನ್ನು ಮೈ ತುಂಬ ಸುತ್ತಿಕೊಂಡು ಬಂದು ಬಾಗಿಲಿಗೆ ತೆಗಿತಾಳ ಏನು ಮಾತಾಡ್ತೀಯಲೋ ಹೆಣ್ಣು ಮಕ್ಕಳನ್ನ ಬೆತ್ತಲೆ ನೋಡಿದ್ರೆ ಪಾಪ ಬರ್ತದ ಯವ್ವಾ ಭೂಮಿ ಮೇಲೆ ಇರಬಹುದಾಗಿರುವಂತ ಕತ್ತೆ ನಾಯಿ ಹಂದಿ ಪ್ರಾಣಿಗಳೆಲ್ಲ ಬೆತ್ತಲೆಯಾಗಿರ್ತವಲ್ಲ ಅವನ್ನ ನೋಡಿದ್ರ ಪಾಪ ಬರೋಂಗಿಲ್ಲ ಅಂತ ಕೇಳ್ತದ ಆರು ವರ್ಷದ ಮಗ ನಾಗಲಿಂಗ ಅವನು ನೋಡಿದ್ರೆ ಪಾಪ ಅವರು ಬರೋದಿಲ್ಲ ನಂದಾಗ ಥೂ ಏನು ಮಾತಾಡ್ತೀಯೋ ನಾಗೆ ನಡಿ ಮನೆ ಬಿಟ್ಟು ನಡಿ ಹೊರಗೆ ಅಂತ ತಿಳ್ಕೊಂಡು ಕುತ್ತಿಗೆಗೆ ಕೈ ಹಾಕಿ ದೂಕೆದಳು ಕೆಳಗೆ ಬಂದ ನಾನೇ ಭಾಗ್ಯವಂತ ನಾನೇ ಪುಣ್ಯವಂತ ಸಿಕ್ಕಿತು ನಮ್ಮವ್ವನ ಅಪ್ಪಣೆ ನನಗೆ ಸಿಕ್ಕಿತು ಅಂದವನೇ ಆಗ ಮನೆ ಬಿಟ್ಟವ ನೇರವಾಗಿ ಲಿಂಗಸಗೂರು ತಾಲೂಕಿನ ಅಂಕಲಿ ಮಠಕ್ಕೆ ಹೋಗ್ತಾನ ನಿರುಪಾದಿ ಗುರುಗಳ ಸೇವೆಯನ್ನು ಹನ್ನೆರಡು ವರ್ಷಗಳ ಕಾಲ ಸೇವಾ ಮಾಡಿದ ಅದ್ವೈತದ ಶಿಖ ಮಣಿಯಾದ ಮುಂದೆ ಹದಿನೆಂಟು ಇಪ್ಪತ್ತು ವರ್ಷಗಳ ಆದ ಮೇಲೆ ನವಲಗುಂದದ ಸ್ಮಶಾನ ಜವಳಿಗೆರೆಯ ಸ್ಮಶಾನದೊಳಗ ಕುಂತಾನ ಊರು ಮಂದ್ಯಂತರ ಈ ಹುಡುಗ ಯಾರ ಮಗ ಗಡ್ಡ ಬಿಟ್ಟನ ಮೈ ಮೇಲೆ ಅರ್ಧ ಬರ್ಧ ಬಿಟ್ಟಿದವ ಯಾರ ಮಗ ಯಾರ ಮಗ ಅಂದಾಗ ಏ ನಾಗವನ ಮಗ ಅಲ್ಲನವ ಅವ ಆರು ವರ್ಷ ಇದ್ದಾಗ ಮನೆ ಬಿಟ್ಟು ಹೋಗಿದ್ನಲ್ಲ ಅವನೇ ನಾಗ ತಾಯಿಗೆ ಎಲ್ಲಿಲ್ಲದ ಆನಂದವಾಯಿತು ತಾಯಿಗೆ ಎಲ್ಲಿಲ್ಲದ ಆನಂದವಾಯಿತು ತಾಯಿ ಅಂತಳ ಹೋದ ಮಗ ಮರಳಿ ಬಂದನಲ್ಲ ಹೋಗ್ರಿ ಕರ್ಕೊಂಡು ಬರ್ರಿ ಅಂತ ತಿಳ್ಕೊಂಡ ಗಂಡನಿಗೆ ಕಳಿಸಿದಾಗ ಸುಡುಗಾಡೆಗೆ ಬಂದು ಕುಂತ ನಮಗ ನಾಗಲಿಂಗ ನಿಮ್ಮ ಅಣ್ಣ ನಾನು ನಿಮ್ಮವ್ವ ನಿನ ಕಾಯ್ದಿದ್ವು ನೀನು ಬಾರೋ ಮನೆಗೆ ಬಾರೋ ಮನೆಗೆ ಬಾಂದ್ರೆ ನಾ ಬರ್ತೀನಿ ನಡಿಯಿಂದ ತಂದೆ ತಾಯಿ ಅಣ್ಣ ತಮ್ಮರು ನಾಗಲಿಂಗನ ಬರುವಿಕೆಗೆ ಕಾಯ್ತಾರ ರಾತ್ರಿ ಹತ್ತು ಗಂಟೆ ಆಯಿತು ಹನ್ನೊಂದು ಗಂಟೆ ಆಯಿತು ಹನ್ನೆರಡು ಗಂಟೆ ಆಯಿತು ಸ್ಮಶಾನದಲ್ಲಿ ಕಾಲವನ್ನು ಕಳೆದ ನಾಗಲಿಂಗ ಬರಲೇ ಇಲ್ಲ ಮಧ್ಯರಾತ್ರಿ ರಾತ್ರಿ ಹನ್ನೆರಡರ ಮೇಲೆ ಬಂದ ಮೇಲೆ ಬಂದಾಕ್ಷಣ ತಂದೆಗೆ ಸಿಟ್ಟು ಬಂದಿತ್ತು ನಾನು ಹೇಳಿ ಐದಾರ ತಾಸು ಆಗ್ಯದ ಈಗ ಬಂದಿಯಲ್ಲ ಹೋಗೋದು ಹೋಗಿದ್ದ ಹಾಳಾಗಿ ಆ ಕಡೆ ಹೋಗಬಾರ್ದ ಮತ್ತೆ ಯಾಕೆ ಬಂದಿದ್ದಿ ತಂದೆ ಕೋಪದಿಂದ ಅಂತ ಹೋಗೋದು ಹೋಗಿದ್ದಿ ಆ ಕಡೆ ಹೋಗಬಾರ್ದ ಮತ್ತೆ ಯಾಕೆ ಬಂದಿದೀ ಹೋಗ ಹಂಗ ಭಿಕ್ಷಾ ಬಿಡ್ಕಂತು ಹೋಗು ಅಂದಾಗ ಸಿಕ್ಕಿತು ನನಗೆ ಅಪ್ಪನ ಅಪ್ಪಣೆಯೇ ಸಿಕ್ಕಿತು ಅಂದು ಜನ್ಮ ಕೊಟ್ಟ ತಾಯಿ ಅಪ್ಪಣೆ ಕೊಟ್ಟಳು ಇಂದ ನಮ್ಮಪ್ಪ ನನಗೆ ಅಪ್ಪಣೆ ಕೊಟ್ಟ ಒಬ್ಬ ವ್ಯಕ್ತಿ ಬ್ರಹ್ಮಚಾರಿ ಆಗಬೇಕಾದ್ರೆ ಮಠಕ್ಕೆ ಸ್ವಾಮಿ ಆ ತಂದೆ ತಾಯಿ ಸಂಪೂರ್ಣ ಒಪ್ಪಿಗೆ ಇರಬೇಕು ಬಲವಂತ ಮಾಡೋಕ್ಕ ಬರುವಂಗಿಲ್ಲ ಅವಧೂತ ನಾಗಲಿಂಗ ಶಿವಯೋಗಿ ಅಜಾತ ನಾಗಲಿಂಗ ಶಿವಯೋಗಿ ಭವತಿ ಭಿಕ್ಷಾಂದ ತಿಳ್ಕೊಂಡು ತಂದೆ ತಾಯಿಯ ಮನೆಗೆ ಮೊದಲನೇ ಭಿಕ್ಷೆ ನಿಮ್ಮದಾಗಲಿ ಭವತಿ ಭಿಕ್ಷಾಂದ ತಿಳ್ಕೊಂಡು ಭಿಕ್ಷೆ ಬಿಡುವಾಗ ತಾಯಿ ನಾಗಮ್ಮ ಕಣ್ಣೀರು ಹಾಕ್ತಾಳ ಊರು ಜನ ಅವ ಅವತಾರ ಪುರುಷ ಹುಟ್ಟಿ ಬಂದಿದ್ದು ಲೋಕ ಕಲ್ಯಾಣಕ್ಕಾಗಿ ಬಂದನ ನೀಡಿರಿ ಭಿಕ್ಷೆ ನೀಡಿ ಕಳಿಸ್ರಿ ಅವನ ಹಣೆ ಬರೆದಾಗ ಏನೈತಿ ಅದು ಆಗ್ತದೆ ಅಂತ ತಿಳ್ಕೊಂಡು ಹೇಳಿ ಕಳಿಸಿದ್ರು ನವಲಗುಂದದ ನಾಗಲಿಂಗ ಶಿವಯೋಗಿ ತಂದೆ ತಾಯಿಯ ಒಪ್ಪಿಗೆಯನ್ನು ತಗೊಂಡು ಅಜಾತನಾದ ಲೋಕದೊಳಗ ಪವಾಡ ಪುರುಷನಾದ ಶರೀಫನ ಗೆಳೆಯನಾದ ಕಾರಣ ಯಾವ ಮಹಾತ್ಮರಿ ಹೆಂಗಿರ್ತಾರೆ ಲೋಕದೊಳಗೆ ಹೇಳಕ್ಕಾಗೋದಿಲ್ಲ ಈ ಪ್ರಪಂಚದೊಳಗೆ ಅವರು ಬಾಯಾಗ ಯಾವ ಸಮಯಕ್ಕೆ ಏನು ಮಾತುಗಳು ಬರ್ತವೋ ಗೊತ್ತಿಲ್ಲ ಹಂಗ ಚಿಕ್ಕ ವಯಸ್ಸಿನವನಾಗಿರುವಂಥ ಶರೀಪಂತನ ನಿಮ್ಮಪ್ಪ ಯಾರೋ ಅವನೇ ನಮ್ಮಪ್ಪ ಅಂದಾಗ ಗುರು ಗೋವಿಂದ ಭಟ್ರು ಬಹಳ ಆನಂದ ಪರವಶರಾದರು ಇದುವರೆಗೂ ನಾನು ಕಾದು ಕುಳಿತಿರಬಹುದಾಗಿರುವಂಥ ಶಿಷ್ಯ ಯೋಗ್ಯವದ ಶಿಷ್ಯ ಶಿಕ್ಕ ನನಗೆ ನಾನೇ ಭಾಗ್ಯವಂತ ನಾನೇ ಪುಣ್ಯವಂತ ಅಂದಾಗ ಅಜ್ಜುಮಾ ಏ ಹಿಮಾಮ ಇವನ ನನಗೆ ಒಪ್ಪಿಸ್ರಿ ನನಗೆ ಬಿಡ್ರಿ ನನ್ನ ಮಠಕ್ಕೆ ಬಿಡ್ರಿ ಅಂದಾಗ ಜನ್ಮ ಕೊಟ್ಟಿರುವಂಥ ತಾಯಿ ಅಂತಾಳೆ ಸ್ವಾಮಿ ಒಂಬತ್ತು ತಿಂಗಳು ಹೊತ್ತು ಹೆತ್ತು ಮುತ್ತಿಟ್ಟು ತುತ್ತಿಟ್ಟು ಕರಳನ್ನ ಕತ್ತರಿಸಿ ಹಡೆದ ನನ್ನ ಮಗನನ್ನು ನಾನು ಹೀಗೆ ಕಳಿಸ್ರಿ ಇರುವನ್ನೊಬ್ಬನೇ ಮಗ ನಾವಲ್ಲೇ ನಾವಲ್ಲೇ ಎಂದಾಗ ಹಿಮಾಮ ಸಾಹೇಬರು ಹೇಳ್ತಾರ ಯೋಗ್ಯವಾದ ಗುರು ಮನೆ ತನಕ ಬಂದನ ಒಲ್ಲೆ ಅನಬಾಡ ಹಜ್ಜುಮ ಕಳಸದ ಗುರು ಗೋವಿಂದ ಭಟ್ರು ಅಂದ್ರೆ ಸಾಮಾನ್ಯರಲ್ಲ ಅಂತ ಗುರುಗಳು ನಮ್ಮ ಮನೆಗೆ ಬಂದ ಮಗನ ಕೇಳ್ತಾರಂದ್ರ ಕೊಡು ವಿದ್ಯಾವಂತನಾಗಲಿ ಬುದ್ಧಿವಂತನಾಗಲಿ ಸಂಸ್ಕಾರವಂತನಾಗಲಿ ಕೊಡು ಅಂದಾಗ ತಾಯಿಯ ಮನಸ್ಸು ಒಪ್ಪೋದಿಲ್ಲ ಕಾರಣ ಇರೋದು ಒಂದ ಕೂಸ ಕೊಟ್ಟ ನಾನೇನು ಮಾಡ್ಲಿ ಅಂತಳೆ ತಾಯಿ ಅದಕ್ಕ ಹತ್ತು ದೇವರ ಪೂಜಿಸುವುದಕ್ಕಿಂತ ಹೆತ್ತವುಗಳನ್ನು ಪೂಜಿಸಬೇಕು ಜನ್ಮ ಕೊಟ್ಟಂತ ತಂದೆ ತಾಯಿಗಿಂತ ದೇವರು ಯಾರೂ ಇಲ್ಲ ಅನ್ನೋದು ಲೋಕದೊಳಗ ಶರಣ ಸಂತ ಮಹಾತ್ಮರು ತಂದೆ ತಾಯಿಗಳ ಸೇವೆ ಮಾಡಿದವರು ಬಹಳ ದೊಡ್ಡವರು ಈ ಲೋಕದಾಗ ಏ ನಾವು ಸಹಿತ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕಲಿಸಬೇಕು ಉಡಾಳಿದ್ದ ಮಗ ಅವು ಎರಡು ಇಲ್ಲಿ ಬಂದು ಕೂಡ್ರಿ ಅಲ್ಲಿ ಮಾತಾಡ್ಕೊಂಡು ಕೂಡಬಾರ್ದು ಸಣ್ಣವು ಬರ್ರಿ ಇಕಡೆ ಕಡೆ ಬರ್ರಿ ವಿಶ್ವೇಶ್ವರ ಮಹಾರಾಜಕೀ ನೀವು ಅನ್ಬಾಂಡ್ರಿ ಅವು ಹ್ಮ್ ಒಟ್ಟು ಅನುಭಾ ಆಗಿದ್ದಾಗಲಿ ನೋಡಮ್ಮ ನಮ್ಮ ಶರಣರು ಹೇಳ್ತಾರ ಇವತ್ತು ವಿಶ್ವೇಶ್ವರ ಮಹಾರಾಜ ಕೀ ಈಗ ನಮ್ಮ ತಾಯಿ ಒಳಗಂತೈತಿ ನೋಡಮ್ಮ ಶಾಂಭವಿ ಮಾತಾಕಿ ಅಯ್ಯಯ್ಯ ನಮಗೆ ಬೇಕು ಬೇಡ ಐ ಅನ್ನಂಗಾಗೈತೆ ಹಾ ನುಡಿಬೇಕ ಶಿವನಾಮ ನುಡಿಬೇಕೆವು ಹಾ ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದ ಒಂದು ಕೆಲವೊಂದು ನಂಬಿಕೆ ಇದ್ವು ಅಡಿಗೆ ಮಾಡ್ಕೋಂತ ತಾಯಿ ಅಡಿಗೆ ಮಾಡ್ಕೋಂತ ಕುಂತಾಗ ಕುಂತಾಗ ಒಲ್ಲಿ ಅಂತ ಶಬ್ದ ಮಾಡಿತ್ತು ಅಂದ್ರೆ ಏ ಇವತ್ತು ಯಾರ ಬೀಗರು ಬರ್ತಾರ ಫೋನ್ ಇದ್ದಲ್ಲಿ ಏನಿದ್ದ ಆಗಿನ ಕಾಲಕ್ಕೆ ನಂಬಿಕೆ ಒಲಿ ಒದಿತ್ತಂದ್ರೆ ಯಾರ ಬೀಗರು ಬಿಸ್ರು ಬರ್ತಾರ ಅಂತ ಅದೊಂದು ನಂಬಿಕೆ ಇತ್ತು ಯಾರ್ದಾದ್ರೂ ಕೈ ಕಾಲು ಹಿಂಗೆ ಕೆರೆ ಕತ್ತಿದ್ದು ಅಂದ್ರೆ ಇವತ್ತೇನೋ ಜಗಳ ಆಗ್ತೈತಿ ನೋಡು ಸೊಮ್ಸಿನ ಜಗಳ ಆಡ್ತಿದ್ದು ಹತ್ತಿ ತುರ್ಬ ಸೊಸಿ ಕೈಯಾಗ ಸೊಸಿ ತುರ್ವ ಅತ್ತಿ ಕೈಯಾಗ ಜಗಳ ಆಡ್ತಿದ್ದು ಅವಾಗ ಹಾಂ ಅದು ಹೋತು ಇದು ಯಾರಾದ್ರೂ ನೆಂಟರು ಎಂಟ್ರ್ ಬರೋರು ಇದ್ರೆ ನೆನ್ಸಂಡ್ರ ಏನು ಬರ್ತದ್ದು ಈ ಬಿಕ್ಕಂತ ಗೊತ್ತೈತೆನ ಬಿಕ್ ಗೊತ್ತದಲ್ಲ ಹ್ಞೂ ಇದು ಬಿಕ್ಕು ತಾಯಿ ಇರೋ ಒಬ್ಬನ ಮಗ ಬಹಳ ಚಂದ ಓದಿದ್ದ ನೌಕರಿ ಬಂತು ನೌಕರಿ ಮಾಡೋಕ್ಕಂತೇಳಿ ತಾಯಿಯನ್ನು ಬಿಟ್ಟು ಬಹಳ ದೂರ ದೇಶಕ್ಕೆ ಮಗ ನೌಕರಿ ಮಾಡೋಕೆ ಹೋಗಿದ್ದ ಇದು ಈಗಿಂದಲ್ಲ ನಲ್ವತ್ತು ವರ್ಷಗಳಿಂದ ಫೋನು ಮೊಬೈಲ್ ಬರೋಕ್ಕಿಂತ ಮುಂಚೆ ಜೀವನ ಟಿ ವಿ ಬರೋಕ್ಕಿಂತ ಮುಂಚೆ ಜೀವನ ಹೋಗಿ ಒಂದು ಆರೇಳು ಏಳು ತಿಂಗಳಾಗಿತ್ತು ಹಳ್ಳ್ಯಾಗ ಒಬ್ಬಕ್ಕೆ ತಾಯಿ ತಂದೆ ಸರಿ ಹೋಗಿದ್ದ ತಾಯಿ ಒಬ್ಬಕ್ಕೆ ಹೊತ್ತು ಮುಳುಗಿದ ಮೇಲೆ ಆ ಮಗಳಿಗೆ ಕಣ್ಣು ಕಾಣ್ತಿದ್ದಿಲ್ಲ ಆ ಹೆಣ್ಮಗಳು ಇನ್ನೇನು ಹೊತ್ತು ಮುಳುಗ ಕತ್ತಿತ್ತು ಹೊತ್ತು ಮುಳುಗ ಸಮಯದೊಳಗೆ ಮನೆ ಮುಂದೆ ಕಟ್ಟಿ ಕಟ್ಟಿ ಮೇಲೆ ಪಡಿಸಲೆಗೆ ಕುಂತಿದ್ಲು ಪಡಿಸಲೆಗೆ ಕುಂತು ಹಿಂಗ ಪಡಿಸಲೆಗೆ ಪಡಿಸಲೆಗೇನೈತೆ ಜ್ವಳ ಹಸಿ ಮಾಡ್ಕೊಂತ ಕುಂತಿದ್ಲು ಆ ಜ್ವಾಳ ಹಸಿ ಮಾಡ್ಕೊಂತ ಕುಂತಾಗ ಬಿಕ್ಕಿಡ್ದು ಆ ಮುಕ್ಕಿಗೆ ತಿಂಗ ಬಿಕ್ಕಿಡದು ಆ ಬಿಕ್ ಹಿಡ್ದಾಗ ಓಣಗಿನ ಹೆಣ್ಮಕ್ಳು ಎಲ್ಲ ಕೇಳ್ತಾರೆ ಯಾಕುವ ಬಿಕ್ಕಿಡದವಳ ಯಾರು ನೆನ್ಸಕ್ ಹತ್ತಾರ ಬಿಕ್ಕಿಡದವಳ ಯಾರು ನೆನ್ಸಕ್ ಅಂದಾಗ ಅವಾಗ ಆ ತಾಯಿ ಹೇಳ್ತಾಳೆ ಏನಿಲ್ಲ ಯವ್ವ ನನ್ನ ಮಗ ನೌಕರಿ ಮಾಡಕ್ ಹೋಗಿ ಆರು ಏಳು ತಿಂಗಳಾಗೈತಿ ಮತ್ತೆ ಅಲ್ಲಿ ಊಟ ಹೆಂಗೋ ಏನು ವ್ಯವಸ್ಥೆ ಏನು ಹೆಂಗ ಅದಕ್ಕೆ ನನ್ನ ಮಗನ್ನ ನೆನೆಸಿ ಜೀವ ಬಿಕ್ಕ ಹಿಡ್ದಾವ ಅಂತೇಳಿ ಹೆಣ್ಮಗಳು ಒಂದು ಸ್ವಲ್ಪ ನೀರು ಕುಡಿದಗಳಿಂದ ಬಿಕ್ಕ ನಿಲ್ಲುತ್ತಿದ್ದವು ಇಲ್ಲಿ ಆ ತಾಯಿಯ ಮಗ ಗೆಳೆಯರೊಡೆಯ ಊಟ ಕುಂತಾಗ ಅವನಿಗೆ ಬಿಕ್ಕ ಹಿಡಿತೇವ ಮಠ ಮಠ ಮಧ್ಯಾಹ್ನ ಆ ಬಿಕ್ಕ ಹಿಡ್ದಾಗ ಗೆಳೆಯರು ಕೆಡ್ತಾರೆ ಯಾಕೋ ದೋಸ್ತ ಬಿಕ್ಕ ಹಿಡ್ದವ್ ಯಾಕ ಯಾರು ನೆನ್ಸ ಅವಾಗ ಆತ ಹೇಳ್ತಾನ ಏನಿಲ್ಲಪ್ಪ ಊರಾಗ ಮನೆ ದೊಡ್ಡದು ನಮ್ಮದು ನಾ ಸಣ್ಣ ಬಿದ್ದಾಗ ಅಪ್ಪ ಸರಿ ಹೋಗ್ಯಾನ ಇರಕ್ಕೆ ಒಬ್ಬಕ್ಕೆ ತಾಯಿ ಹೊತ್ತು ಮುಳುಗಿದ ಮೇಲೆ ಅಕ್ಕಿಗೆ ಕಣ್ಣು ಕಾಣಂಗಿಲ್ಲ ಸರಿಯಾಗಿ ಕಿವಿ ಕೇಳೋಂಗಿಲ್ಲ ಇನ್ನು ಉಂಡಳು ತಿಂದಳು ಬೀಸದಳು ಪಾಡದಳು ಚಲದಳು ಹಂಗದೊಳಿ ಏನೋ ಅದಕ್ಕೆ ನಮ್ಮ ಮೌನ ಜೀವ ನನಗೆ ನೆನೆಸಕ್ಕೆ ಅದಕ್ಕೆ ನನಗೆ ಬಿಕ್ಕಿಡ್ದವ ಅಂತೇಳಿ ಅವ ತಾಯಿ ನೆನೆಸಿ ಒಂದು ಹನಿ ನೀರು ಕುಡಿತನ ಬಿಕ್ ನಿಲ್ತವ ಇದು ಕರಗಿಳ್ರಿ ಅವ ಆಂ ಇನ್ನು ಹೊಸದಾಗಿ ಮದುವೆಯಾಗಿರ್ತದೆ ಹೊಸದಾಗಿ ಮದುವೆಯಾಗಿರ್ತದ ಹೊಸದಾಗಿ ಮದುವೆ ಆದಾಗ ಕೈತೊಂಬೆ ಮೆಹೆಂದಿ ಹಚ್ಚಿರ್ತಾರೆ ಆ ಕೈತೊಂಬೆ ಮೆಹೆಂದಿ ಹಚ್ಚಿ ಅವಾಗ ಮನೆ ತುಂಬ ಬೀಗರು ಬಿಸ್ರು ನೆಂಟ್ರು ಬಂದಿರ್ತಾರೆ ಮೇಲ್ ಹಾಕಿರ್ತಾರೆ ಹಿಂಗ ಯಾವ ಜೀವತ್ತಿನ ಕೈತ ನೋಡು ಇವತ್ ಬಂದ ಇನ್ನ ಹೊಸದಾಗಿ ಮದುವೆ ಈ ಕಡೆ ಹೇಳ್ಬಿಡ್ರಿ ಅವ್ ಹಿಂಗ ಯಾಕ ಎಂಟನೇ ದಿವಸ ಅಲ್ಲ ಹೊಸದಾಗಿ ಮದುವೆ ಆಗಿತ್ತು ಹೊಸದಾಗಿ ಮದುವೆ ಆದಾಗ ಕೈ ತುಂಬ ಬಳ್ಳಿ ಆಮೇಲೆ ಹೆಚ್ಚ ಬಹಳ ಸೂಕ್ಷ್ಮಿಯಾಗಿರ್ತಾರೆ ಮನೆ ತುಂಬ ಇರ್ತಾರೆ ಕೈ ತುಂಬ ಮೇಂದಿ ಹೆಚ್ಚಿರ್ತಾರೆ ಬಹಳ ಅಲಂಕಾರ ಆಗಿರ್ತಾಳೆ ಹೆಣ್ಮಗಳು ಬಹಳ ಸೂಕ್ಷ್ಮ ಆಗಿರ್ತಾಳೆ ಅದೇ ಆಗಿ ಒಂದು ಹದಿನೈದು ದಿವಸ ಆಗಿರ್ತದೆ ಹದಿನೈದು ದಿವಸ ಆದಾಗ ಹೆಣಮಗಳನ್ನ ತವ್ರ ಮನೆಗೆ ಬಿಟ್ಟು ಗಂಡ ಊರಿಗೆ ಹೋಗಿರ್ತಾನೆ ಅವಾಗ ಈ ಹೆಣ್ಮಗಳಿಗೆ ಬಿಕ್ಕಿರ್ತೇವೆ ಸೂಕ್ಷ್ಮ ಬಿಕ್ಕಿ ಇವು ಬೇರೆ ಅವು ಕಬಾಡ್ ಬಿಕ್ಕಿ ಬೇರೆ ಈಕಿ అంత బిక్కి ఏం బిక్కి మన తుమ్మ మంది ఇలా బిక్కి యారు నెస్క ఇక్క అవును నెనస్లో కత్ారు యారు అవురు నెనస్ పాప సాల పాలా మి సిరి తంది అవ ఆ ఇమ్ ఐ కట్ సీరి తంది ఇక్కార అవును నెనస్లో కత్ారు వస్తా మధ్య వద్ద బలు చంద జీవన ನೋಡಬೇಕು ಹೊಸದಾಗಿ ಮದುವೆ ಆದಾಗ ಪ್ರಪಂಚನ ಕಾಣಂಗಿಲ್ಲ ಏನು ಈಕೆ ಕೈ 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 ಹಿಡ್ಕೊಂಡು ಅಡ್ಡಾಡೋದೇನು ಒಂದ ಪಪುಷಿ ಬಟ್ಲಾಗ ಎರಡು ಪೈಪ್ ಹಾಕಿ ಕುಡಿಯೋದೇನು ಹಾಂ ಒಂದ ನೀರ್ನಾಗ ಎರಡು ಪೈಪ್ ಹಾಕಿ ಕುಡಿಯೋದೇನು ಹೊಸದಾಗಿ ಆಗಿತ್ತಂತ ಪಿಕ್ನಿಕ್ ಕರ್ಕೊಂಡು ಹೋಗ್ಬೇಕಂತೇಳಿ ಮನೆಗೆಲ್ಲ ವ್ಯವಸ್ಥೆ ಮಾಡಿದ್ರೆ ಗಂಡನ ಕರ್ಕ ಗಂಡ ಹೆಣ್ತಿ ಪಿಕ್ನಿಕ್ ಹೋಗ್ಯಾರ ಎಲ್ಲರೂ ಹೋಗ್ಬೇಕಿಲ್ಲ ಉಡುಪಿ ಕೊಡೇಕಾನೆಲ್ಲ ದೂರ ದೂರ ಅವ ಎಲ್ಲಿಗೆ ಬಂದಾನ ಶಾಪರ್ ಗುಡ್ಡಕ್ಕೆ ಬಂದನ ಹೆಣ್ತಿ ಕರ್ಕೊಂಡು ಬ್ಯಾರೆ ಎಲ್ಲಿ ಸಿಗ್ಲಿಕ್ಕಿಲ್ಲ ಅದು ಬರ್ಗಾಲ್ ಬಿಸಗಾಲ ಬಿಸ್ಲಗಾಲ್ದಾಗ ಶಾಪುರು ಗುಡ್ಡಕ್ಕೆ ಬಂದನ ಗುಡ್ಡಕ್ಕೆ ಬಂದಾರ ಇಬ್ಬರು ಹೊಸದಾಗಿ ಮದುವೆ ಆಗೈತಿ ಹೆಂಡತಿನ ಮ್ಯಾಲೆ ಕುಂದು ಸ್ಥಾನ ಕೆಳಕುಂತು ಹೆಂಡತಿನ ವರ್ಣನೆ ಮಾಡಕ್ಕಿದ್ದಾವ ನಲ್ಲೇ ಏನು ನಿನ್ನ ಕಣ್ಣುಗಳು ಅಕ್ ಆಕಾಶದಲ್ಲಿರುವ ನಕ್ಷತ್ರ ಇದ್ದ ಹಾಗೆ ಅವ ಆಕಿ ಸೋ ಥ್ಯಾಂಕ್ ಯು ಅನ್ನಕ್ಕಿ ನಲ್ಲೇ ಏನು ನಿನ್ನ ಮೂಗು ಸಂಪಿಗೆ ಸಂಪಿಗೆ ಇದ್ದ ಹಾಗೆ ಇದೆ ಅಕ್ಕಿ ಥ್ಯಾಂಕ್ ಯು ನಲ್ಲೇ ಏನು ನಿನ್ನ ಹಲ್ಲು ದಾಳಿಂಬ್ರಿ ಬೀಜ ಇದ್ದಂಗೆ ಅದಾವ ಥ್ಯಾಂಕ್ ಯು ಅಂದ ಹಿಂಗ ಮಾಡ್ಕೊಂತ ಏನು ಮಾಡಿದೆ ನಿನ್ನ ಕೂದಲು ಹಂಗ ಹಿಂಗೆ ಕೂದಲು ಹಿಂಗೆ ಹೊಸ್ದಾಗಿ ಮದುವೆ ಹೋದಾಗ ಬಲು ಚೆಂದ ಹೊಸತಾಗಿ ಮದುವೆ ಹೋದಾಗ ನೋಡಬೇಕು ನಿನ್ನ ಬಿಟ್ಟು ನಾನು ಇರಂಗಿಲ್ಲ ನಾನು ಬಿಟ್ಟು ನೀನ್ ಇರಬಾರ್ದು ಅದ ಮದುವೆಯಾಗಿ ಎರಡು ಮಕ್ಕಳಾದ ಮೇಲೆ ಗಂಡ ಹನುಮಂದಿ ದೇವ್ರಿಗುಡಿಗುವಾಗ ದಿನ ಜಗಳ ಆಗ್ತದ ಅವಾಗ ಶುರುವಾಗ್ತ ಈ ಮನೆಯಾಗ ನೀನಿರ್ಬೇಕು ಇಲ್ಲ ಲೋಕ ಲೋಕೇವಾರ ಬಲು ಚಂದ ಮನೇ ಅವ ಏನು ಮಾಡಿದ ನಲ್ಲೇ ನಿನ್ನ ಕಣ್ಣಾಗ ಇಡೀ ಆಲಮೇಲ ತಾಲೂಕು ಕಾಣ್ತಂದ ಮಗ ಆಕೆ ಸೋ ಥ್ಯಾಂಕ್ ಯು ಅನ್ ಅಲ್ಲಿ ಏನಾಗಿತ್ತಂದ್ರೆ ಪಾಪ ಒಬ್ಬ ರೈತನು ಎರಡು ಎಮ್ಮೆ ಕೇಳಿದ ಮೂರು ತಿಂಗಳಾಗಿತ್ತು ಯಾಯ ಸ್ವಾಮಿಗಳು ಪಂಚಂಗೇಳಿ ಯಾಯ ದಿಕ್ಕು ಕೇಳ್ತಾರ ಎಲ್ಲ ದಿಕ್ಕು ಹುಡುಕಿ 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 ಸಾಕಾಗಿ ಹೋಗಿತ್ತು ದೊಡ್ಡ ಬೇನಿ ಮರ ಆಕಡೆ ಇವು ಎರಡು ಕುಂತಾವ ಈ ಕಡೆ ಇವಾಗ ಕುಂತಾನ ಸುಸ್ತಾಗಿ ಹುಡುಕಿ ಹುಡಿಕಿದ್ರು ಎಮ್ಮೆ ಸಿಗ್ಲಿಲ್ಲ ಇವಾಗ ಶುರು ಮಾಡಿದ್ನಲ್ಲ ನಲ್ಲೇ ನಿನ್ನ ಕಣ್ಣಾಗ ಇಡೀ ಆಲಮೇಲ ತಾಲೂಕು ಕಾಣ್ತಂದಾಗ ಎದ್ದ ಬಂದ ರೈತ ಯಪ್ಪಾ ಅಂದ ಏನು ಯಜಮಾನ ನೀನು ಹೆಂಡತಿ ಕಣ್ಣಾಗ ಇಡೀ ಆಲಮೇಲೆ ತಾಲೂಕು ಕಾಣುತ್ತಲ್ಲ ಯಪ್ಪ ಏ ಕಾಣುತ್ತ ಎಪ್ಪ ನಾನು ಎರಡು ಎಮ್ಮಿ ಕಳೆದು ಎರಡು ತಿಂಗಳಾಗೈತಿ ನಿನ್ನ ಹೆಂಡತಿ ಕಣ್ಣಾಗಿದ್ರು ಹುಡಿಕರ ತುಗಿ ನಂದಂತ ಹಂಗ ಹೊಸ್ದಾಗಿ ಮದುವೆದಾಗ ಅಯ್ಯ ಇಲ್ಲಿ ನೋಡಿದು ಏ ನಾನು ಅಕ್ಕ ಹ್ಮ ಅವಾಗ ಏ ಯಾರ ನೆನೆಸ್ಸಾರ ಏಳನೇ ಕಿಕ್ಕಿ ಅವ್ರ ನೆನೆಸ್ತ ಏಯ್ ಯಾರ ನಮ್ಮ ನೆನಸಕತ್ತೆ ಅವರು ಹೌದು ಹಂಗ ತಾಯಿ ಮಗನನ್ನೇ ನೆನೆಸಿದ್ರೆ ಬಿಕ್ಕ ಹಿಡಿತೇವ ಮಗ ತಾಯಿಯನ್ನೇ ನೆನೆಸಿದ್ರೆ ಬಿಕ್ಕ ಹಿಡಿತೇವ ಗಂಡ ಹೆಂಡತಿಯನ್ನ ನೆನೆಸಿದ್ರೆ ಬಿಕ್ಕ ಹಿಡಿತೇವ ಹೆಂಡತಿಯ ಗಂಡನನ್ನ ನೆನೆಸಿದ್ರೆ ಹಂಗೆ ಬಿಕ್ಕಿ ಹಿಡ್ತೇವ ಪುಣ್ಯಕ್ಷೇತ್ರವಾಗಿರುವಂತಹ ಆಲಮೇಲ ಪುಣ್ಯಕ್ಷೇತ್ರ ವಿಶ್ವೇಶ್ವರ ದೇವಸ್ಥಾನದಾಗ ಪುರಾಣಕ್ಕೆ ಬಂದಿರುವಂತ ಎಲ್ಲ ನನ್ನ ತಂದೆ ತಾಯಿಗಳು ನೀವು ಜೈ ಘೋಷ ಮಾಡಿದ್ರ ವಿಶ್ವೇಶ್ವರನಗ ಕಾಳಮಗ್ ಬಿಕ್ ಹಿಡಿ ಬಿಕ್ಕ ಹಂಗ ಜೈ ಘೋಷ ಮಾಡ್ರಿ ವಿಶ್ವೇಶ್ವರ ಮಹಾರಾಜ ಕಿ ಹ್ಮ್ ಮುಂದ್ ಅಷ್ಟ ಜೈ ಇನ್ ಕುಂತರ ನನಗೆ ನಮಗೆ ಯಾಕೆ ಕೊಡೋ